ಲೇ ಅಂಸ, ನಿನ್ನ ಹತ್ರ ಒಸಿ ಮಾತಾಡ್ಬೇಕಿತ್ತು ನಾನು. ಅದಕ್ಕೆ ನಿನಗೆ ಬಾ ಬಾ ಅಂತ ಕರೆದಿದ್ದು.
ಹೋ, ಏನಮ್ಮ, ಏನ್ ಮಾತಾಡ್ಬೇಕಿತ್ತು? ಅದೇ ಕಂಪ್ಲೇಂಟಾ ಕೊಡಕ್ ಹೋಗ್ಬೇಡ, ಅದು ಡೈಮಂಡ್ ನಕ್ಲಿಸ್ ಅಲ್ಲ, ಅದು ಡೂಪ್ಲಿಕೇಟ್ ನಕ್ಲಿಸು ಅಂತ ಹೇಳಕ್ ಬಂದಿದ್ದೀರಲ್ವಾ? ಯಾಕೆ ಅವತ್ ನಾನು ನಮ್ಮ ಅಪ್ಪನು ಪೊಲೀಸ್ ಸ್ಟೇಷನ್ಗೂ ಹಿಡ್ಕೊಡ್ತಿದ್ದಂಗೆ ನಮ್ಮನ್ನ ಹಾಕೊಂಡು ಮನೆಗೆ ಚೆನ್ನಾಗಿ ರುಬ್ಬೇಕಾದ್ರೆ ನೋಡಿ, ಐದಲ್ಲ ಎರಡಲ್ಲ ಮೂರಲ್ಲ 10 ಲಕ್ಷ ರೂಪಾಯಿ ಡೈಮಂಡ್ ನಕ್ಲೆಸ್ ಅದು. ಆ ಡೈಮಂಡ್ ನಕ್ಲೆಸ್ ನಾನು ಕಳ್ಕೊಳಕ್ ನನಗೆ ಇಷ್ಟ ಇಲ್ಲ, ಸರಿನಾ? ನೋಡಿ, ನೀವೇನಾದ್ರೂ ಅನ್ಕೊಳ್ಳಿ, ಏನಾದ್ರೂ ಮಾಡಿ, ನಾನು ಮಾತ್ರ ಕಂಪ್ಲೇಂಟ್ ಕೊಡೋದೇನೆ. ನಮ್ಮ ಹುಡುಗ ನನಗೋಸ್ಕರ ಲಂಡನ್ನಿಂದ ತರಿಸಿರೋ ಡೈಮಂಡ್ ನಕ್ಲೆಸ್ ಅದು, ಓಕೆನಾ? ಆ ಡೈಮಂಡ್ ನೆಕ್ಲೆಸ್ ಕೊಡ್ಲಿಲ್ಲ ಅಂದ್ರೆ ನಾನು ಬೇಕಾದ್ರೆ ನನ್ನ ಮೇಲೆ ಬೇಕಾದ್ರೆ ನೀವು ಕಂಪ್ಲೇಂಟ್ ಕೊಡಿ, ಅವ್ರ ಮೇಲೂ ನಾನು ಕಂಪ್ಲೇಂಟ್ ಕೊಡ್ತೀನಿ. ಇಬ್ರು ಜೈಲ್ಗೆ ಏನೇ ಹೋಗ್ತೀವಿ ಅಷ್ಟೇನೇ. ಓ, ನೀವು ಹೇಳ್ದಂಗೆಲ್ಲ ಕೇಳ್ಕೊಂಡು ನೀವು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ. ನೋಡಿ, ನಾನಂತೂ ಕಂಪ್ಲೇಂಟ್ ವಾಪಸ್ ತಗೊಳಲ್ಲ ಅಂದ್ರೆ ತಗೊಳಲ್ಲ ಅಷ್ಟೇನೆ. ಅದು ಯಾರು ಬಂದು ಹೇಳಿದ್ರು ಸರಿನೇ, ನಾನು ತಗೊಳಲ್ಲ.
ಹಾ, ತಗೊಳಲ್ಲ? ನೀನ್ ತಗ ಅಂತ ಹೇಳ್ದವ್ರು ಯಾರು? ನಾನು ಆ ವಿಚಾರ ಮಾತಾಡಕ್ ಬರ್ಲಿಲ್ವಲ್ಲ.
ಮತ್ತೆ ಇನ್ಯಾವ ವಿಚಾರ ಮಾತಾಡಕ್ಕೆ ಅಂತ ಬಂದ್ರಿ? ನೀವು ಬಂದಿರೋದು ನೋಡ್ದಾಗೇನೆ ಅನ್ಕೊಂಡೆ ಅದೇ ವಿಚಾರ ಮಾತಾಡಕ್ಕೆ ಅಂತ. ಈಗ ನೋಡಿದ್ರೆ ಪ್ಲೇಟ್ ಚೇಂಜ್ ಮಾಡ್ತಿದ್ದೀರಾ?
ಹೇ ಅಂಸ, ಪ್ಲೇಟ್ನ ಹಂಗು ಹಿಂಗು ಚೇಂಜ್ ಮಾಡೋ ಅವಶ್ಯಕತೆ ನನಗಿಲ್ಲ. ನಾನು ಯಾಕ್ಲೆ ಪ್ಲೇಟ್ ಚೇಂಜ್ ಮಾಡೋಣ? ನೀನ್ ಪಾಪ ಮದುವೆ ಮಾಡ್ಕೊಂಡು ಲಂಡನ್ಗೆ ಹೋಗ್ತಿದೀಯಾ ಇನ್ನೊಂದ್ 2 ದಿನದಾಗೆ. ನಾನು ಯಾಕೆ ಅದನ್ನೆಲ್ಲ ಹಾಳು ಮಾಡಿ ನಾನು ಯಾಕೆಲ್ಲ ತಲೆ ಕೆಡಿಸ್ಲಿ? ನಾನು ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ಇಷ್ಟಿಷ್ಟಿಷ್ಟಿಷ್ಟಕ್ಕೂ ತಲೆ ಕೆಡಿಸ್ಕೊಂಡು ಇಷ್ಟಿಷ್ಟಿಷ್ಟಕ್ಕೆ ನಾನು ಅದ್ ಮಾಡ್ಕೊಂಡು ಇದು ಮಾಡ್ಕೊಂಡು ಅವೆಲ್ಲ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನೋಡು, ನಿನಗೆ ಒಂದು ಸರ್ಪ್ರೈಸ್ ತೋರಿಸ್ಬೇಕಿತ್ತು ನಿನಗೆ. ಅದಕ್ಕೆ ನೀನು ಕರ್ಕೊಂಡು ಹೋಗ್ಬಿಟ್ಟು ಸರ್ಪ್ರೈಸ್ ತೋರ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದೀನಿ. ಬಾ, ನಿಂಗೆ ಬಹಳ ಖುಷಿ ಆಯ್ತದೆ.
ನೀನೇನು ನಂಗೆ ಸರ್ಪ್ರೈಸ್ ಕೊಡೋ ಅವಶ್ಯಕತೆ ಇಲ್ಲ. ನೋಡು, ಈಗ ನಾನು ಲಂಡನ್ಗೆ ಹೋಗ್ತೀನಿ ಅಂತ ಸಿಕ್ದವ್ರೆಲ್ಲ ಬಂದ್ಬಿಟ್ಟು ನನಗೆ ನೈಸ್ ಮಾಡ್ತಾವ್ರೆ. ನೋಡು, ನೀನ್ ನೈಸ್ಗೆಲ್ಲ ಬಗ್ಗ ಅಂತೋಳಲ್ಲ ಈ ಅಂಶ, ಸರಿನಾ? ನಾನು ನೀನು ಎಷ್ಟು ನೈಸ್ ಮಾಡಿದ್ರು ನಾನೇನಕ್ಕೂ ಬಗ್ಗಲ್ಲ. ನಾನು ಏನೇ ಹೇಳು, ನಾನಂತೂ ಆರಾಮಾಗೆ ನನ್ನ ಪಾಡಿಗೆ ನಾನು ನೆಮ್ಮದಿಯಾಗಿ ಲಂಡನ್ಗೆ ಹೋಗಿ ಸೆಟ್ಲ್ ಆಗ್ತೀನಿ. ಇಲ್ಲಿರೋ ಅವಶ್ಯಕತೆನೂ ನನಗಿಲ್ಲ, ನಿಮ್ಮ ಹತ್ರ ಮಾತಾಡೋ ಅವಶ್ಯಕತೆ ಅಂತನೂ ನನಗೆ ಮೊದಲೇನೇ ಇಲ್ಲ.
ಲೇ, ಆತ್ರಿಗೆ ಆಂಜನೇಯ ಆಡ್ದಂಗೆ ಯಾಕ್ಲೆ ಆಡಿಯೇ? ನಾನು ಹೇಳಿದ್ ನಿನಗೆ, ನಾನೇನೋ ನನಗೇನೋ ಕೊಡು, ನಿನಗೇನೋ ನಾನು ಕೊಡ್ತೀನಿ ಅಂತ ಹೇಳ್ತಿಲ್ಲ ನಿನಗೆ. ನಿನಗೆ ಒಸಿ ನಾನು ನಿನಗೇನೋ ಸರ್ಪ್ರೈಸ್ ತೋರಿಸ್ಬೇಕಿತ್ತು, ಅದಕ್ಕೆ ನೀನು ಕರ್ಕೊಂಡು ಹೋಗನಿ ಅಂತ ಹೇಳ್ಬಿಟ್ಟು ಅಷ್ಟೇ ನಿನಗೆ. ಸರಿ, ನೀನು ನಿನ್ ಮದುವೆ ಆಗ ಹುಡ್ಕೊಂಡ್ ಮನೆ ನೋಡಿದ್ಯಾ?
ಇಲ್ಲ, ಅವ್ನು ಆ್ಯಕ್ಚುಲಿ ಲಂಡನಲ್ಲಿ ಇರೋದು ಅವನ ಮನೆ. ಅವನ ಮನೆ ಊರಲ್ಲೆಲ್ಲ ಇಲ್ಲ ಅವನದು.
ಹೋ ಹೌದಾ, ಸರಿ ಸರಿ ಬಿಡು, ಆಯ್ತು. ಸರಿ ಬಾ ಹೋಗೋಣ.
ಅದೆಲ್ಲಿ ಕರ್ಕೊಂಡು ಹೋಗ್ತಿರೋ 10 ನಿಮಿಷನೇ ಟೈಮ್ ಕೊಡೋದು. ಪಟ್ ಅಂತ ಕರ್ಕೊಂಡು ಪಟ್ ಅಂತ ಕರ್ಕೊಂಡು ಬರ್ಬೇಕು.
ಅಯ್ಯೋ, ಎರಡೇ ನಿಮಿಷನೇನೆ, ಎರಡೇ ನಿಮಿಷ ಹಿಂಗೆ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತೀನಿ ಗಾಡಿನಾಗೆ. ಬಾ ಹೋಗೋಣ ಬಾ. ಈ ಅಂಸಿಗೆ ಯಪ್ಪ, ಈ ಜಯಮ್ಮನ್ ಮಗಂಗೋಸ್ಕರ ಇಷ್ಟೆಲ್ಲ ಮಾಡ್ಬೇಕಾಯ್ತು ನಾನು. ಇಲ್ಲ ಅಂತ ಹೇಳಿದಿದ್ರೆ ಇಷ್ಟೊಂದೆಲ್ಲ ತಲೆನೇನಿಯ ಕೆಡ್ಸ್ಕೊಂತ ಇರಲಿಲ್ಲ ನಾನಂತರೂ. ಬೋಡೆತ್ತದು ಎಲ್ಲ ಹಿಂಗೆ ನಿಯ ಮಾಡೋದು.
ಹಲೋ, ಇಲ್ಲಿಗೆ ಕರ್ಕೊಂಡು ಬಂದ್ರಿ? ಹಾ, ನಿಮ್ಮ ನೆಂಟ್ರ ಮನೆಗೆಲ್ಲ ಕರ್ಕೊಂಡು ಬರೋಕ್ಕೆ ನನ್ನನ್ನು ಕರ್ಕೊಂಡು ಬರೋ ಅವಶ್ಯಕತೆ ಏನಿತ್ತು? ಹಾ, ಏನಿದೆಲ್ಲ ನಾನು ಇಲ್ಲಿಗೇನು ಕರ್ಕೊಂಡು ಬಂದ್ರಿ? ಸರ್ಪ್ರೈಸ್ ಅಂದ್ರೆ ನಾನು ಏನು ಅನ್ಕೊಂಡಿದ್ದೆ, ನಾನೆಲ್ಲ ಲಂಡನ್ಗೆ ಹೋಗ್ತೀನಲ್ಲ ಅದಕ್ಕೇನೋ ಸರ್ಪ್ರೈಸ್ ಕೊಡ್ತೀಯಾ ಅಂತ ಹೇಳ್ಬಿಟ್ಟು. ಏನಿದು ಸರ್ಪ್ರೈಸು?
ನೋಡು, ನೀನು ಕಾಣಿಸ್ತಿದ್ದಂಗೆ ಅಲ್ಲಿ ಸೈಡಾಗಿ ನಿಂತ್ಕೊಂಡಿರು, ಸರಿನಾ? ನಿಂಗೊಂದು ದೊಡ್ಡ ಸರ್ಪ್ರೈಸ್ ಏನೇ ಕಾದೈತೆ. ನೀನು ಅಲ್ಲಿ ಸೈಡಾಗಿ ನಿಂತ್ಕ, ಹೋಗೋಗ ಅಲ್ಲಿ ಸೈಡಾಗಿ ನಿಂತ್ಕ.
ಅಯ್ಯೋ ಯಾಕೆ ಅಂತ ಹೇಳಿ ಸುಮ್ ಸುಮ್ಮನೆ ಅಲ್ಲಿ ನಿಂತ್ಕ ಇಲ್ಲಿ ನಿಂತ್ಕ, ಏನು ಸರ್ಪ್ರೈಸು ಅದು? ಈ ಹಳೆ ಮನೆ ಹತ್ರ ನನಗೆ ಸರ್ಪ್ರೈಸು. ಅದು ಏನು ಸರ್ಪ್ರೈಸು ಅಂತ ಹೇಳಿ.
ನೀನು ಹೋಗಲ್ಲಿ ನಿಂತ್ಕ ಅಂತ ಹೇಳಿದ್ನಲ್ಲ, ಆ ಕಂಬದ ಮರೆನಾಗ ನಿಂತ್ಕ ನೀನು. ನಾನು ಹಿಂಗೆಲ್ಲ ಸರ್ಪ್ರೈಸು ಒಂದೇ ಸಲ ತೋರಿಸ್ಬಿಡ್ತೀನಿ. ಹೋಗೋಗು ನಿಂತ್ಕ, ಹೋಗ್ ಸುಮ್ಮನೆನೆ. ಅಲ್ಲೇ ನಿಂತ್ಕೋ.
ಈ ಅಮ್ಮಂದೊಂದು ಈ ಪದ್ದುದು ನನ್ನ ಕರ್ಕೊಂಬಂದಿಲ್ಲಿ ಸಾಯಿಸ್ತಾಳೆ ಅಂತ ಸರ್ಪ್ರೈಸ್ ಏನೈತೆ ಇಲ್ಲಿ? ಹಾ, ನೋಡೋಣ ಬಿಡು.
ಅಕ್ಕ, ಅಕ್ಕ, ಓ ಯಾಕೋ ಅಕ್ಕ ಇದೆಯಾ ಒಳಗಡೆ?
ಓ, ಏನ್ ಮಾಡ್ತಾ ಇದ್ದೀವಕ್ಕ? ನನ್ನನ್ನು ಯಾಕೆ ನೀರು ನಿಲ್ಸೈತೆ?
ಅಕ್ಕ, ಗೋವಿಂದನ್ ಮನೆ ಅಂದ್ರೆ ಇದೆ ಅಲ್ವೇ?
ಓ ಓ, ಇದೇ ನನಗೆ ಗೋವಿಂದನ್ ಮನೆ ಅಂದ್ರೆ. ನೀನು ಯಾರು ಅಂತ ಗೊತ್ತಾಗ್ಲಿಲ್ಲ ಕಣಮ್ಮ ನನ್ಗಂತೂ. ಯಾರು? ಇದೇನಿದು, ನಮ್ಮತ್ತೆ ಇಲ್ಲ ಐತಲ್ಲ, ನಮ್ಮತ್ತೆ ಯಾಕೆ ಇಲ್ಲ ಐತೆ? ಅದು ಈ ಮನೆಯಾಗೆ ಗೋವಿಂದ. ಹಾ, ಅಂದ್ರೆ ಇದು
ಅಕ್ಕ, ನಮ್ಮ ಅಕ್ಕನ ಮಗಳೊಬ್ಳಿದ್ಲು. ಹಾ, ಅದಕ್ಕೆ ನಾನು ನಿಮ್ ಗೋವಿಂದ ಪಾಪ ಬಹಳ ಒಳ್ಳೆನು, ಹಂಗೆ ಹಿಂಗೆ ಅವನು ಕೊಟ್ಬಿಟ್ಟು ಮದ್ವೆ ಮಾಡ್ಬೇಕಿತ್ತು, ಹಂಗೆ ಹಿಂಗೆ ಕೇಳನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳ್ತಿತ್ತು. ಅದಕ್ಕೆ ನಾವ್ ಬಂದ್ವಿ. ಕೇಳನಿ ಏನೋ ಏನೋ ಹುಡುಗಿನೇನೋ ಒಪ್ಕೊಂಡವ್ರೋ ಇಲ್ವೋ ಅಂತ. ಅದೇ ನಮ್ಮ ಅಕ್ಕನ ಮಗಳು.
ಹೌದಾ? ನನ್ನ ಮಗ ಅದ್ ಯಾವ್ದೋ ಒಂದು ಹುಡುಗಿ, ಪ್ಯಾಟೆ ಹುಡುಗಿ, ಅವಳ ಹೆಸ್ರೇನಪ್ಪ ಹಂಸ ಅಂತ ಹೇಳ್ಬಿಟ್ಟು, ಆ ಹುಡುಗಿನ ಆಗ್ಲೇ ಏನಿಯ ನೋಡವ್ನೆ, ಅವಳನ್ನೇ ಏನಿಯ ಮದುವೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗೋಗ್ಬಿಟ್ಟವನೆ. ಹಾ, ಇವಾಗಿನ ಎಲ್ಲಿ ನಿಮ್ಮ ಹುಡುಗಿನ ಮಾಡ್ಕೊಳಕಾಯ್ತದೆ? ಆ ಹುಡುಗಿ ಹಂಸ ಸಂದಕೈತೆ ಹುಡುಗಿನ ನೋಡಕ್ಕೆ. ನನ್ನ ಮಗ ಮೆಚ್ಚಿ ಮೆಚ್ಚಿ ಮದುವೆ ಮಾಡ್ಕೋದಿರೋದು. ಹ್ಞೂ, ಆ ಹುಡುಗಿನ. ಅದಕ್ಕೆ ನೀನಿಯ ಬ್ಯಾರೆ ಅದೆಲ್ಲನೂ ನೋಡ್ಕೊಂಬಂದಿರೋದನ್ನೆಲ್ಲ ಹಂಗೆ ಬಿಟ್ಬಿಟ್ಟಿದೀವಿ ನಾವಂತೂ. ಅಲ್ಲ, ಇಷ್ಟು ದಿನ ಒಂದು ಹುಡುಗಿನೂ ಸಿಗ್ತಿರ್ಲಿಲ್ಲ, ಈಗ ನೋಡು ಎಲ್ಲ ಬಂದ್ ಬಂದು ಕೇಳ್ತಾವ್ರ ನನ್ನ ಮಗನ್ನ. ಹ್ಞೂ, ಯಾಕೆ ಸಂದಕ್ಕಾಗವನಿ ಅಂತನಾ? ಅಯ್ಯೋ ಅಯ್ಯೋ ಅಯ್ಯೋ, ಅಂದ್ರೆ ಈ ಮನೆ ನನ್ನ ಮದ್ವೆ ಆಗೋ ಹುಡುಗಂದ?
ಅದೇ ಮೊದ್ಲು ತಲೆನ ಕೂದ್ಲೇ ಇರ್ಲಿಲ್ವಂತೆ, ಇವಾಗ ಏನೋ ಸಂದಕ್ ಆಗ್ಬಿಟ್ಟವನಂತೆ. ಏನ್ ತಲೆಗೆಲ್ಲ ಕೂದ್ಲು ಟೋಪನ್ ಗೀಪನ್ ಹಾಕೊಂಡು ಟೋಪಿ ಗೀಪಿ ಹಾಕೊಂಡು ಎಲ್ಲ ಸೂಪರ್ ಆಗಿ ಹೋಗ್ಬಿಟ್ಟವನಂತೆ. ಏನ್ ಊರ್ ತುಂಬಾ ಅದೇನೇ ಸುದ್ದಿ ಕಣಕೋ, ನಿಮ್ ಮಗಂದೇನೇ ಸುದ್ದಿ. ಅದಕ್ಕೆ ನಾನ್ ಹೋಗ್ಲಿ ಅತ್ತಾಗ ನಮ್ಮ ಹುಡ್ಗಿದನ್ನ ಕೇಳ್ಕೊಂಡ್ ಹೋಗನಿ, ಮಾಡ್ಕೊಂಡ್ ಗಿಡ್ಕಂತಾರೆ ಒಂದೇ ಒಂದ್ ಮಾತು ಹಂಗ್ ಕೇಳ್ಕೊಂಡ್ ಹೋಗನಿ ಅಂತ ಬಂದೆ. ಪಾಪ ನಿಮ್ ಹುಡ್ಗ ಬ್ಯಾರೆ ಹುಡ್ಗಿನ ಇಷ್ಟಪಟ್ಟಿರ್ಬೇಕಾರೆ ಇನ್ ನಮ್ಮ ಹುಡ್ಗಿ ನೀನ್ ಏನ್ ಮಾಡಕ್ಕಾಯ್ತ ತಗೊಳ್ಳಿ. ಮತ್ತೆ ನಿಮ್ ಹುಡ್ಗ ಏನು ಏನ್ ವ್ಯವಸಾಯನೇನಾ ಇಲ್ಲ ಏನು ಬ್ಯಾರೆ ಕೆಲಸ ಮಾಡ್ಕೊಂಡವನ?
ಓ, ಇನ್ನೇನ್ ವ್ಯವಸಾಯ ಮಾಡಿದ್ರೆ ನೀನ್ ಏನ್ ಮಾಡ್ತಾನೆ? ನಮ್ಮಂತ ಬಡವ್ರು ಏನ್ ಮಾಡಕ್ಕಾಯ್ತದೆ? ನಮ್ಮಂತ ಬಡವ್ರ ಮನೆಗೆ ಹೆಣ್ಣು ಕೊಡೋದೇನಿಯ ಕಷ್ಟ, ಆದ್ರಾಗೂ ವ್ಯವಸಾಯ ಮಾಡೋರು ಕೊಡೋದಂತೂ ಬಹಳ ಕಷ್ಟ. ನನ್ನ ಮಗಂಗೆ ಹೇಳ್ತಿದ್ದೆ, ಎಲ್ಲನ ಪ್ಯಾಟೆ ಗೀಟೆಗೆ ಹೋಗಿ ಕೆಲ್ಸಕ್ಕೆ ಸೇರ್ಕೊಳ್ಳ ಅಂದ್ರೆ ಸೇರ್ಕೊಳ್ಳಿಲ್ಲ. ಆದ್ರೂ ವ್ಯವಸಾಯ ಆದ್ರೂ ಪರವಾಗಿಲ್ಲ ಅಂತ ನೋಡಿ ನಿಮ್ಮ ಮನೆಯವ್ರು ಒಪ್ಬಿಟ್ಟವ್ರಲ್ಲ ನಿಮ್ಮ ಅಕ್ಕನ ಮಗಳನ್ನ ಕೊಡಕ್ಕೆ ಬಹಳ ಖುಷಿ ಆಯ್ತದೆ. ಏ, ನೀವು ಒಂದು 15-20 ದಿನ ಮುಂಚೆ ಬಂದಿದ್ರೆ ಗ್ಯಾರಂಟಿ ಮಾಡ್ಕೊಬಿಡ್ತಿದ್ವೇನೋ. ಆದ್ರೆ ನನ್ನ ಮಗ ಅದು ಯಾವ್ದೋ ಹುಡುಗಿನ ಇಷ್ಟಪಟ್ಬಿಟ್ಟವನ, ಆ ಹುಡುಗಿ ಅವನ ನೀವು ಅವನೇ ಮಾಡ್ಕತೀನಿ ಅಂತ ಕುಂತವಳೆ, ನನ್ನ ಮಗನೂ ಅವಳನ್ನೇ ಮಾಡ್ಕತೀನಿ ಅಂತ ಕುಂತ್ಬಿಟ್ಟಿರೋದಕ್ಕೆ ಸುಮ್ಮನಾಗಿದ್ದೀವಿ.
ಇನ್ನು ಏನು ಮಾಡೋಕ್ಕಾಯ್ತದೆ? ಹೆಂಗೋ ಈ ವ್ಯವಸಾಯದ ಮನೆಗೆ, ಇಂಥ ಬಡವರು ಮನೆಗೆ ಹೆಣ್ಣು ಸಿಗೋದೇನೇ ಹೆಚ್ಚು ಅಂತದ್ರಾಗ ಪಾಪ ನೀವು ಕೇಳ್ಕೊಂಬಿಟ್ಟು ಬಂದಿದ್ದೀರಾ, ನೀವು ನಾವು ಈಚೆ ಕಡೆ ಕಳ್ಸಕ್ಕಾಯ್ತದೆ ಏಳು? ನಂಗೂ ಬೇಜಾರಾಯ್ತೈತೆ. ಆ ಹುಡುಗಿ ಇಲ್ಲ ಅಂದಿದ್ರೆ ನಿಮ್ಮ ಹುಡುಗಿನೇನೆ ಬೇಕಾದ್ರೆ ಮಾಡ್ಕೊಳಕ್ ತಯಾರು ಮಾಡ್ಬಿಡ್ತಿದ್ದೆ ನಾನಂತೂ. ಅಯ್ಯೋ ಅಯ್ಯೋ ಅಯ್ಯೋ, ಇವರು ಇವ್ರ ಮನೇನೋ, ನಮ್ಮ ಅತ್ತೆ ಫುಲ್ ವ್ಯವಸಾಯ, ಲಂಡನ್ನು ಗಿಂಡನು ಅಂತ ಹೇಳಿದ್ದೆಲ್ಲ ಮತ್ತೆ ಸುಳ್ಳ ಅಂದರೆ ಈ ಪೊದ್ದಕ್ಕ ಈ ಸತ್ಯನ ತೋರ್ಸಕ್ಕೆ ಅಂತ ನೀನು ಇಲ್ಲಿ ಕರ್ಕೊಂಡು ಬಂದಿರೋದು? ಈ ಸತ್ಯ ತೋರ್ಸಕ್ಕೆನಾ? ಅಯ್ಯೋ ದೇವ್ರೆ, ನಾನೇ ಮೋಸ ಹೋಗ್ಬಿಟ್ನಾ ಅಂತ. ಅಯ್ಯೋ ಲಂಡನ್ನು ಲಂಡನ್ನು ಅನ್ಕೊಂಡು ಯಾಮಾರ್ಬಿಟ್ನಾ ಅಂತ. ಅಯ್ಯೋ ಏನಪ್ಪ ಮಾಡಲಿ, ಇವಕ್ಕ ಹೇಳ್ತಿರೋದೆಲ್ಲ ನಿಜನೇನಾ? ಈ ನಮ್ಮ ಅತ್ತೆ ಅವತ್ತು ಯಾವ ಪಾರ್ಟಿ ಸ್ಟೈಲಾಗಿ ತಲೆಗೆಲ್ಲ ಟೋಪಿ ಗಿಪಿ ಹಾಕೊಂಡು ಬಂದಿದ್ಲು, ಇವಾಗ ನೋಡೋಳೆ ಹೆಂಗವಳೆ ಅಂತೇಳ್ಬಿಟ್ಟು ದರಿದ್ರದೊಳಿದ್ದಂಗೆ ಅವಳೆ. ಯಪ್ಪ, ನನಗೆ ಏನು ಮಾಡ್ತವ್ರೆಲ್ಲ ಸೇರಿ ನಮ್ಗೆ ಏನು ಗೊತ್ತಾಗ್ತಿಲ್ಲ, ಎಲ್ಲ ಯಾಮರಿಸ್ತವ್ರ ಏನು ಅಂತ. ಅಯ್ಯೋ ಏನು ಮಾಡಲಿ ಅಂದರೆ ಆಗ್ಲೇನೆ ಆ ಜಯಮ್ಮನ ಮಗ ಅವರೆಲ್ಲ ಹೇಳಿದ್ದು ನಿಜನೇನೆ ಅಂತ ಆಯಿತು.
ಹೋಗಕತ್ತ ಹೆಂಗೋ ಬಿಡು, ನಮ್ಮ ಹುಡ್ಗಿನೂ ವ್ಯವಸಾಯ ಆದ್ರೂ ಪರವಾಗಿಲ್ಲ, ಹುಡ್ಗಂಗ್ ವಯಸ್ಸಾದ್ರೂ ಪರವಾಗಿಲ್ಲ ಮಾಡ್ಕತೀನಿ ಅಂತ ಕುಂತ್ಬಿಟ್ಟಿದ್ಲು. ಅವಳು ಒಂದ್ 28 ಆಗೈತೆ, ಹೆಂಗೋ ನಿಮ್ಮನ್ಗೂನು ಒಂದ್ 34 ಆಗೈತಲ್ಲ, 34 35 ಪರವಾಗಿಲ್ಲ, ಅಡ್ಜಸ್ಟ್ ಆಯ್ತಿತ್ತು. ಏಜು ಪಾಜು ಎಲ್ಲನೂ ಅಡ್ಜಸ್ಟ್ ಆಯ್ತದೆ, ಮಾಡ್ಕೊಳನಿ ಕೇಳನಿ ಅಂತ ಬಂದೆ. ಯಾಕೋ ನಮ್ಗೂನು ಹಣೆಗೆ ಬರ್ದಿಲ್ಲ ಅಂತ ಅನ್ನಿಸ್ತದೆ ಕಣಕ್ಕ. ಆ ಹುಡ್ಗಿ ಒಳ್ಳೇಳಿದ್ಲು. ನಮ್ಮಳ ಹುಡ್ಗಿ ಭಾಳ ಒಳ್ಳೇಳಿದ್ಲು, ಏನು ಮಾಡೋಕ್ಕಾಗಲ್ಲ. ಋಣಾನು ಬಂದ ಎಲ್ಲಿರ್ತದೋ ಅಲ್ಲೇ ನೀ ಕಣಕ್ಕ ಮದ್ವೆ ಆಗೋದು, ಹೋಗ್ಲಿ ಬಿಡಕ್ಕ. ಇನ್ನೇನ್ ಮಾಡಕ್ಕಾಯ್ತದೆ.
ಒಳಗಡಿಗೆ ಬಾ ಅಮ್ಮ, ಕಾಪಿ ಇಕ್ತೀನಿ ಬಾ, ಒಳಗಡಿಗೆ ಬಾ.
ಏನ್ ಬೇಡ ಹೇಳಕ್ಕ, ಇನ್ನೇನ್ ಕೊಡಲ್ಲ ಮಾಡಲ್ಲ ಆಗ್ ಬರಲ್ಲ ಅಂದ್ಮೇಲೆ ಇನ್ನೇನ್ ಒಯ್ತೀನಿ. ಎಲ್ಲಿ ನಿಮ್ಮ ಮಗನ್ ನೋಡ್ಕೊಂಡನ ಒಯ್ತಿದ್ದೆ, ಎಲ್ಲೋದ ನಿಮ್ಮ ಮಗ?
<laughs> ಏನೋ ನನ್ನ ಮಗಂಗೆ 100 ವರ್ಷ ಆಯಸ್ಸು. ಅಲ್ಲಡು ಅಲ್ಲಡು, ಅಲ್ಲೇ ನೆನೆಯ ಬತ್ತಾವ್ ನೋಡು, ಅಲ್ಲೇ ನೆನೆಯ ಬತ್ತಾವ್ನಿ. ಅಯ್ಯೋ ದೇವ್ರೇ, ನೋಡ್ಲಾ ನಿನ್ಗೆ ಯಾವ್ದೋ ಒಂದ್ ಹೆಣ್ಣು ಮೆಚ್ಕೊಬಿಟ್ಟೈತಂತೆ ನಿನ್ನ, ಅದಕ್ಕೆ ನೆನೆಯ ವ್ಯವಸಾಯ ಅಂದ್ರೂ ಪರವಾಗಿಲ್ಲ ಮದ್ವೆ ಮಾಡ್ಕತೀನಿ ಅಂತ ಹೇಳ್ತಿತ್ತಂತ ಹುಡುಗಿ. ಅದಕ್ಕೆ ನಿಯ ಈಗ ನೋಡು ಇವ ಅಕ್ಕ ಹುಡುಕ ಬಂದೈತೆ ನಿನ್ನು ನೆನೆಯ ಮದ್ವಿಗೆ ಅಂತ ಹೇಳ್ಬಿಟ್ಟು.
ಏನಕ್ಕ ಹೌದೇ, ಯಾರಕ್ಕ ಹುಡುಗಿ?
ಏ ನಮ್ಮ ಅಕ್ಕನ ಮಗಳೇ ನಿನಿಯ. ಬಾಳ ಒಳ್ಳೆ ನಮ್ಮ ಅಕ್ಕನ ಮಗಳೇ ನಿನಿಯ. ಅದಕ್ಕೆ ಅವಳೇನೋ ನಿಮ್ಮ ನೋಡಿದ್ಲಂತೆ, ಕಾಲೇಜಾಗೋ ಡಿಗ್ರಿ ಕಾಲೇಜಾಗೋ ಎಲ್ಲೋ ನೋಡಿದ್ಲಂತೆ. ಹೋಗ್ ಕೇಳ್ತೀಯ ಅಂತ ಹೇಳ್ದ್ಲು. ಅದಕ್ಕೆ ಒಂದ್ ಹೆಜ್ಜೆ ಬಂದೆ. ನಮ್ಮ ಹುಡ್ಗಿಗೂ ವಯಸ್ಸಾಗೈತೆ ಕಣಪ್ಪೋ, 28 ವರ್ಷ ಆಗೈತೆ. ಅದಕ್ಕೆ ನಿನಿಯ ಏನೋ ಒಂದ್ ಕಿತ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀನ್ ಯಾವ್ದೋ ಬ್ಯಾರೆ ಹುಡ್ಗಿನ್ ಮೆಚ್ಕೊಂಡಿದೀಗಂತೆ, ಆ ಹುಡ್ಗಿನ ಮದುವೆ ಮಾಡ್ಕತೀನಿ ಅಂತ ಹೇಳ್ದಂತೆ.
ಆ ಕಣಕ್ಕ, ಯಾವ್ದೋ ಒಂದು ಹುಡುಗಿ ನಂಗೆ ಅನ್ಕೊಂಡಿದ್ದೆ ಆಗ್ಬೇಕು ಅಂತ. ಆ ಹುಡುಗಿ ದೋಸಿ ದೌಲತ್ ಶಾನೆ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ತಾಳೆ. ಫೋಟೋ ತೋರಿಸಿ ನಿಮ್ಮ ಅಕ್ಕನ ಮಗಳದನ್ನ ನೋಡಣ, ಚೆನ್ನಾಗಿದ್ರೆ ಅತ್ತಾಗೆ ನಾನು ಆ ಹುಡುಗಿನೇ ನೀವು ಮದುವೆ ಮಾಡ್ಕೊಬಿಡ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಬೇವರ್ಸಿ ನನ್ನ ಮಗನೇ, ಹಾ ಹಾಳಾದ ನನ್ನ ಮಗನೇ, ಅವ್ನ ಮನೆ ಹಾಳಾಗೋಗ, ಲೋಪರ್ ನನ್ನ ಮಗನೇ, ನೆಗದ್ ಬಿದ್ದ ಎಲ್ಲಿ ಕೈಯಾಗೋಗ. ಹಾ, ಏನು ಅಂತ ಮಾತಾಡ್ತಾವನೆ. ಹಾ, ಇವನು ಈ ಮನೆನ ಅಂದರೆ ಲಂಡನ್ನು ಗಿಂಡನ್ನು ಎಲ್ಲ ಸುಳ್ಳೆ. ಹಾ, ಅಯ್ಯೋ ದೇವ್ರೇ, ಯಾಮಾರ್ಬಿಟ್ನ ನಾನು. ಹಾ, ಎಷ್ಟು ಯಾಮರ್ಸ್ಬಿಟ್ಟ ಕಳ್ ನನ್ನ ಮಗ. ಡೈಮಂಡ್ ನಕ್ಲೆಸ್ ಅಂತೂ ಡೈಮಂಡ್ ನಕ್ಲೆಸ್ ಅಲ್ಲ ಅಂತಾನೆ ಅನ್ನಿಸ್ತೈತೆ. ಫಿಕ್ಸು, ಚೆನ್ನಾಗಿ ಫಿಕ್ಸು. ಅಯ್ಯೋ, ಹೀಗೇನು ಮಾಡ್ಲಪ್ಪ ನಾನು, ಯಾಮಾರ್ಬಿಟ್ನಲ್ಲ. ಇಂಥ ಎಷ್ಟು ಜನ ಯಾಮಾರ್ಸೋರು ಇರ್ತಾರೋ ಏನೋ. ಪದ್ದು ಅಕ್ಕ ಏನಾದರೂ ಬಂದು ನನಗೆ ಹೇಳಲಿಲ್ಲ ಅಂದಿದ್ರೆ ನಾನು ಲಂಡನ್ನು ಲಂಡನ್ನು ಅಂತ ಮದುವೆ ಮಾಡ್ಕೊಂಡು ಈ ಮನೆಗೆ ಬಂದು ಇಲ್ಲಿ ಮುಸ್ರೆ ತಿಕ್ಕೊಂಡು ಕಸ ಗುಡ್ಸ್ಕೊಂಡು ಬಿದ್ದಿರ್ಬೇಕಿತ್ತ. ಅಯ್ಯೋ ದೇವ್ರೇ, ಯಪ್ಪ, ಬೇಡ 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 ಬೇಡ. ಪದ್ದಕ್ಕ ಒಳ್ಳೆ ಸಹಾಯನೇ ಮಾಡ್ಬಿಡ್ತು. ಅಲ್ಲಿ ನೋಡು, ಇನ್ನೊಂದು ಹುಡುಗಿ ಫೋಟೋ ತೋರಿಸಿದ್ರೆ ಹ್ಞೂ ಮಾಡ್ಕಂತೀನಿ ಅಂತಲೂ ಹೇಳ್ತಾವನೆ.
ಫೋಟ್ವ ಗೀಟ್ವ ಎಲ್ಲ ನಂತಾಗಿಲ್ಲ ಕಣಪ್ಪ. ಹ್ಞೂ, ಅಲ್ಲ, ಹುಡುಗಿನ ಮನ್ಸ್ ಕೊಟ್ಟಿದೀಗ ಹುಡುಗಿಗೆ ಅಂತಂದ್ರೆ ಪರವಾಗಿಲ್ಲ, ಆ ಹುಡುಗಿ ನಿನಿಯ ಮಾಡ್ಕ. ಹ್ಞೂ, ಇನ್ ಯಾಕೆ ಸುಮ್ಕೆ ನಿನಿಯ ಬೋಲ್ವಂತ ಮಾಡೋದು? ಪಾಪ ಒಂದು ಹುಡುಗಿಗೆ ಯಾಕೆ ಮೋಸ ಮಾಡ್ತೀಗ? ಆ ಹುಡುಗಿ ನಿನಿಯ ಮಾಡ್ಕ. ಬೇಕಾದ್ರೆ ನಿಧಾನಕ್ಕೆ ನೋಡೋಣ. ಏನೋ ಸೆಟ್ ಆಗ್ಲಿಲ್ಲ ನಿನ್ಗೂ ಆ ಹುಡುಗಿಗೂ ಅಂದ್ರೆ ಬೇಕಾದ್ರೆ ಫೋನ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡ್ಕೊಂಡ್ಬಿಟ್ಟು ಬಾ.
ಏ, ನಾನೇನ ಹುಡ್ಗಿನ ಮದುವೆ ಮಾಡ್ಕೊಳಕಿಲ್ಲ. ಹುಡ್ಗಿ ಬೋಲು ಜೋರ್ ಮಾಡ್ತದೆ, ಹಂಗಿರ್ಬೇಕು ಹಿಂಗಿರ್ಬೇಕು, ಸಾವ್ಕಾರ ಆಗಿರ್ಬೇಕು, ಹ್ಞೂ ನಮ್ಮನ್ನ ಅಲ್ಲೂ ಕರ್ಕೊಂಡು ಹೋಗ್ಬೇಕು ಇಲ್ಲೂ ಕರ್ಕೊಂಡು ಹೋಗಿ ಇಕ್ಕಬೇಕು ಅಂತ ಹೇಳ್ಬಿಟ್ಟು ಕಣಕ. ಹ್ಞೂ ಅಮ್ಮ, ಆ ಹುಡ್ಗಿನ ಕ್ಯಾನ್ಸಲ್ ಮಾಡ್ಬಿಡೋಣ. ನಮ್ಮ ಒಳ್ಳೆ ಹುಡುಗಿಯರು ನಮ್ಮವ್ರೆ ಎಷ್ಟೋ ವಾಸಿ, ನಮ್ಗೆ ಹೊಂದ್ಕೊಂಡು ತಗ್ಗಿ ಬಗ್ಗಿ ನಡ್ಕೊಂಡು ಹೋಯ್ತಾರೆ. ಹ್ಞೂ, ಹೆಂಗೋನುವೆ. ಹ್ಞೂ, ನೀನು ಸುಮ್ಕೆ ಮಾತಾಡ್ಬಿಟ್ಟು ಈ ಹುಡ್ಗಿನ ನೀ ಒಂಚೂರು ಲೆಕ್ಕಾಚಾರ ಮಾಡಿ ನೋಡು. ಹ್ಞೂ, ಸುಮ್ಮನೆ ಆ ಹುಡ್ಗಿನ ಕಟ್ಕೊಂಡು ಗೊತ್ತಲ್ಲ ನಿಂಗೂನುವೆ.
ಅಯ್ಯೋ ನಮಗ ಸಂಸಾರ ಮಾಡ್ಬೇಕಾಗಿರೋದು ನೀನು ನಾನಾ? ನಮ್ದು ಹಳೆ ಮನೆ, ವ್ಯವಸಾಯ, ಪಾಪ ಹುಡುಗಿ ಎಲ್ಲ ಗೊತ್ತಿದ್ದು ಒಪ್ಕೊಂಡೈತಂತೆ. ವ್ಯವಸಾಯ ಹಳೆ ಮನೆ ಅಂತನೂ ಗೊತ್ತಂತ ಹುಡುಗಿಗೆ, ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಒಪ್ಕೊಂಡೈತಂತೆ. ಅದಕ್ಕೆ ನೀನು ಕೇಳ್ತಿರೋದು. ನಿನ್ನಿಷ್ಟ. ಸಾವಿರ ಸುಳ್ಳು ಮದುವೆ ಮಾಡ್ಕೊಳ್ಳೋದಕ್ಕಿಂತ ಎಲ್ಲ ಗೊತ್ತಿರೋ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಆ ಹುಡುಗಿಗೆ ಎಲ್ಲ ಮೊದಲೇ ಗೊತ್ತಿರ್ತದೆ. ಗೊತ್ತಿದ ಮೇಲೆ ಇನ್ನೇನು ಮಾಡೋಕ್ಕಾಯ್ತದೆ? ಅವ್ನು ಅಡ್ಜಸ್ಟ್ ಮಾಡ್ಕೊಂಡು ಹೊಂದ್ಕೊಂಡು ಹೋಯ್ತಾಳೆ ಕಣ. ಈ ಸುಳ್ಳು ಹೇಳ್ಕೊಂಡು ಬಣ್ಣ ಬಣ್ಣ ಜೀವನ ಮಾಡೋ ಅಂತ ಅವಶ್ಯಕತೆ ಏನಿರಕ್ಕಿಲ್ಲ ನೋಡು.
ಏನಪ್ಪ, ಏನ್ ಹೇಳ್ತೀಯ? ನಿನ್ಗೆ ಒಪ್ಪಿಗೆ ಅಂದ್ರೆ ನಮಗೂ ಒಪ್ಪಿಗೆ ನೆನೆಯ. ನೀನು ಅಂದ್ರೆ ನಾವು ರೆಡಿ ನೆನೆಯ, ನೀನು ಅಂದ್ರೆ.
ಅಯ್ಯೋ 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 ಅಯ್ಯೋ, ಎಲ್ಲ ಮೋಸ, ಪ್ರಪಂಚನೇ ಮೋಸ ಮೋಸ ಮೋಸ, ಇಡೀ ಪ್ರಪಂಚ ಪೂರ್ತಿ ಮೋಸನೇನೆಯ. ಯಪ್ಪ, ಎಂತಹ ಮೋಸ ಮಾಡ್ಬಿಟ್ಟ. ಹಾಂ, ಎಷ್ಟೆಲ್ಲ ನಂಬಿಸ್ಬಿಟ್ಟು ಹೆಂಗೆಲ್ಲ ಯಾಮರ್ಸ್ಬಿಟ್ಟ ಲೋಫರ್ ನನ್ನ ಮಗ. ನಾನಂತೂ ಥೂ, ಇವನ್ ಮಕ್ಕ ನೋಡಕ್ಕೆ ಅಸಹ್ಯ ಆಗ್ತೈತೆ. ಯಪ್ಪ, ನನ್ನ ಜೀವನ ನೆನೆಸ್ಕೊಂಡ್ರೇನೆ ಲಂಡನು ಲಂಡನು ಅನ್ಕೊಂಡು ಎಷ್ಟು ದುರಂಕಾರ ಮಾಡ್ತಾ ಇದ್ದೆ. ಯಪ್ಪ, ಭಯನೇ ಆಗ್ತಾಯ್ತು ನನಗಂತೂ ನೆನೆಸ್ಕೊಂಡ್ರೇನೆ. ಏನು ಭಾಳ ಬಾಳ್ತಾ ಇದ್ದೀನಿ ನಾನಂತೂ. ಇಷ್ಟೊಂದು ದಡ್ಡಿ ಆಗೋಗ್ಬಿಟ್ನಾ? ಯಾರು ಏನು ಹೇಳಿದ್ರು ನಂಬೋಷ್ಟು ದಡ್ಡಿ ಆಗೋಗ್ಬಿಟ್ನಾ ನಾನು? ನನ್ನ ತಲೆನಾಗ ಬುದ್ಧಿನೇ ಇಲ್ವಾ? ಅಯ್ಯೋ ದೇವ್ರೇ, ಕಳ್ಳ ನನ್ನ ಮಗನೇ, ಇವನಂತೂ ಸುಮ್ಮನೆ ಬಿಡಲ್ಲ, ಹುಟ್ಲಿಲ್ಲ ಅನ್ನಿಸ್ತೀನಿ ನನ್ನ ಮಗುನ.
ಸರಿ ಕಣಪ್ಪ, ಆ ಹುಡ್ಗಿ ತಗ ಹೋಗ್ಬಿಟ್ಟು ಅವ್ರ ಅಪ್ಪ ಮುಂತಾಗೆಲ್ಲ ಮಾತಾಡಿಸ್ಬಿಟ್ಟು ನಿಂಗೆ ಹೇಳ್ ಕಳಿಸ್ತೀನಿ, ಸರಿನಾ? ನನಗೂ ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ಮ ಅಮ್ಮರಿಗೂ ಕಾಫಿ ಕುಡಿ ಅಂತ ನನಗೂ ಟೇಮ್ ಆಯ್ತದೆ ಕಣಪ್ಪ, ನಾನು ಹೋಗ್ಬೇಕು, ಈ ಥರ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಹ್ಞೂ, ಸರಿ ಸರಿ, ನಾನಿನ್ನು ಹೊರಡ್ತೀನಿ, ಸರಿನಾ? ಹ್ಞೂ, ಫೋನ್ ಹಾಕ್ತೀನಿ ಊರಿಗೆ ಹೋಗ್ಬಿಟ್ಟು.
ಸರಿ ಕಣಕ್ಕ, ಊರಿಗೆ ಹೋಗ್ಬಿಟ್ಟು ಫೋನ್ ಹಾಕು.